ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಸಬ್ಬಸ್ಗಿ ಒಳಗ ಕಡಬ ಹಾಕಿ ಮಾಡೀವ್ರಿ, ಜೋಳದ ಕಡಬ. ಇಲ್ಲೇ ಕಡಬ ಸಬ್ಬಸ್ಗಿ ಒಳಗೆ ಹಾಕೋದಕ್ಕೆ ಏನೇನು ಬೇಕನ್ನೋದು ನೋಡ್ಕೊಂಬರ್ ಬರ್ರಿ. ಇಲ್ಲಿ ಒಂದು ಪಾತ್ರೆ ಒಳಗೆ ನೀರು ಇಟ್ಟಿವ್ರಿ, ನೀರು ಬಿಸಿ ಆಗ್ಯಾವು. ಇವು ತೊಗರಿ ಬೇಳೆ ಹಾಕಿದೀವ್ರಿ. ತೊಗರಿ ಬೇಳೆ ಆದ ನಂತರ ಸಣ್ಣ ಕಟ್ ಮಾಡಿ ಇಟ್ಟಂತ ಸಬ್ಬಸ್ಗಿ ತಂದ ತೊಳೆದ ಆ ಬ್ಯಾಳಿ ಜೋಡಿ ಸೇರಿಸಿದೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಎಡ್ಡು ಕುಡ್ಸೇನ ಕುದ್ಸಾಕ್ ಹಾಕಿ ಬಿಟ್ಟಿವ್ರಿ ನಾವು. ನೋಡ್ರಿ ಈಗ ಇದು ಕುದಿತೈತ್ರಿ ಸಣ್ಣಂಗೆ. ಇಲ್ಲಿ ನೋಡ್ರಿ ಪೂರ್ಣ ಹಣ್ಣಂಗೆ ಕುದ್ದು ಬಂದೈತ್ರಿ. ಈ ರೀತಿ ಕುದಿಸ್ಕೊಂಡ್ಬಿಡುದ್ರಿ ಇದನ್ನ ಸಬ್ಬಸ್ಗಿ ಅಂತರು. ಇಲ್ಲೇ ಒಂದ್ ಚಮಚೆ ಒಳಗ ಎಣ್ಣೆ ಕಸಾಕಿಟ್ಟಿವ್ರಿ, ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದ ನಂತರ ಇಲ್ಲೇ ಹಸಿಮೆಣಸಿನ್ಕಾಯಿ ಖಾರ ಹಾಕಿದೀವ್ರಿ, ಜಜ್ಜಿಟ್ಟಂತದು ನೋಡ್ರಿ. ನಾವು ಬೆಳ್ಳುಳ್ಳಿ ಇದ್ರೊಳಗ ಹಾಕಿಲ್ರಿ, ಬೆಳ್ಳುಳ್ಳಿ ಮ್ಯಾಲ ಹಾಕಿದೀವ್ರಿ ಸಪ್ರೇಟ್ ಪಲ್ಯ ಒಳಗ. ನೋಡ್ರಿ ಈಗ ಪೈಲಾದ ಮಂದಿ ಎಲ್ಲ ನುಸ್ತಾ ಈ ಚಮಚದೊಳಗನ ಪಾನ್ಗಿ ಕೊಟ್ಟು ಸಾರೊಳಗ ಹಿಂಗ ಚಮಚೆ ಹಿಡಿದು ಬಿಡೋರ್ರಿ. ನೋಡ್ರಿ ಈಗ ನಾವು ಅದೇ ರೀತಿನ ಮಾಡೀವಿ ನೋಡ್ರಿ. ಇದು ಒಗ್ಗರ್ಣಿ ನೋಡ್ರಿ. ಕಂಪಲ್ಸರಿ ಪೈಲಾ ಮಂದಿ ಹಿಂಗ ಕಿಚನ್ಯಾಗ ಚಮಚೆ ಇಟ್ಟ ಹಾಕಿ ಬಿಡವ್ರಿ ತಂದ. ಇದ್ ನೋಡ್ರಿ ಬೆಳ್ಳುಳ್ಳಿ ಇಲ್ಲಿ ಮ್ಯಾಲ ಹಾಕಿವ್ರಿ ನಾವು. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಸಬ್ಬಸ್ಗಿ ಒಳಗಿನ ಕಡಬ ಅಂತೂ ಭಾರಿ ಬೆಸ್ಟ್ ಹತ್ತವ್ರಿ. ಈಗಾಗಲೇ ಒಮ್ಮೆ Ammana aduge ಚಾನಲ್ದಾಗ ಸಬ್ಬಸ್ಗಿ ಒಳಗಿನ ಕಡಬ ಮಾಡೀವ್ರಿ. ಆದ್ರ ಅವತರನ್ನ ಏನೈತಿ ಇದನ್ನ ಮಾಡೀವ್ರಿ ನಾವು, ಹಂಗ ಉದುರಂಗ್ ತಾಳ್ಸಿವ್ರಿ. ಇಲ್ಲೇ 1 ಕಪ್ ನೀರ್ ಹಾಕಿದೀವಿ ನೋಡ್ರಿ ಕಡಬ ಮಾಡೋದಕ್ಕಿದು. ಒಂದ್ ಸ್ವಲ್ಪ ಜೀರಿಗೆ ಈ ರೀತಿ ಕೈ ಒಳಗೆ ಹಾಕೊಂಡ ತಿಕ್ಕಿ ಹಾಕಿ ಬಿಡುದ್ರಿ ಅವತರನ ನೀರಿಗೆ ಹಾಕಿದೀವಿ ನೋಡ್ರಿ. ಈಗ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಕತ್ತೀವ್ರಿ. ಉಪ್ಪು ಆದ ನಂತರ ಒಂದ್ ಸ್ವಲ್ಪ ಎಣ್ಣೆ ಹಾಕಿದೀವ್ರಿ ಅದಕ್ಕೆ. ನೋಡ್ರಿ ಈಗ ಜೀರಿಗೆ ಹಾಕಣ ಯಾವ ರೀತಿ ಕಲರ ಹಳದಿ ಆಕತ್ರಿ ಅದು. ಇಲ್ಲಿ ನೋಡ್ರಿ ಅರ್ಧ ಕಪ್ ಹಿಟ್ಟು ಹಾಕಿವ್ರಿ ನಾವು. 1 ಕಪ್ ನೀರ್ ಇಟ್ಟಿವ್ರಿ, ಅರ್ಧ ಕಪ್ ಹಿಟ್ಟು ಹಾಕಿವ್ರಿ. ಅಂದ್ರ ಮಿದುವಂಗೆ ಚಲೋ ಆಕತ್ರಿ, ಹಿಟ್ಟುನು ಉಮ್ಕೊಂಡು ಬರ್ತೈತಿ. ಪೂರ್ಣ 1 ಕಪ್ ನೀರಿಗೆ 1 ಕಪ್ ಹಿಟ್ಟು ಹಾಕಿದ್ವಿ ಅಂದ್ರೆ ಮನ್ನಗಂಡ ಗಟ್ಟಿ ಆಕಾವ್ರಿ ಅವು. ಮತ್ತ ಹಿಟ್ಟ ಮಿದು ಆಗುದಿಲ್ರಿ, ಭಯಂಕರ ಮತ್ ನೀರ್ ಹಾಕಿ ನಾದ್ಕೋಬೇಕಾಕತ್ರಿ. ಇದೇನೈತಿ ನೀರ್ ಹಾಕಂಗಿಲ್ಲ, ಕರೆಕ್ಟ್ ಹಂಗೆ ಉಮ್ಕೊಂಡು ಬರ್ತೈತ್ರಿ. ನೋಡ್ರಿ ಈಗ ಈ ರೀತಿ ಚಲೋ ತಂಗೆ ಉಮ್ಗೊಂಡಿಂದ ಇಲ್ಲಿ ಒಂದು ತಾಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದೀವಿ ನೋಡ್ರಿ ನಾವು. ಎಣ್ಣೆ ಹಾಕಿದ್ದಿಂದ ಇದು ತಿರುವಿದಂಥ ಜೋಳದ ಹಿಟ್ಟಿಂದು ಇದನ್ನ ಇಲ್ಲಿ ತಂದ ಕೊಟ್ರ ಸುರುಕೊಳಕತ್ತೀವಿ ನೋಡ್ರಿ. ಒಂದು ಪ್ಲೇಟಿಗೆ ಈ ರೀತಿ ತಕ್ಕೋಬೇಕ್ರಿ ಇದನ್ನ. ತಕ್ಕೊಂಡು ಕೆಶಿಂದ ನೋಡ್ರಿ, ಈಗ ಇದಕ್ಕೇನ ಮ್ಯಾಲ ಮಿದುವಾಗೈತತ್ತ ಹಿಟ್ಟು ಹಾಕಿಲ್ರಿ, ಗಟ್ಟಿ ಆಗೈತತ್ತ ನೀರು ಹಾಕೊಂಡಿಲ್ಲ. ಕರೆಕ್ಟಂಗೆ ಅಷ್ಟು 1 ಕಪ್ ನೀರಿಗೆ ಅರ್ಧ ಕಪ್ ಹಿಟ್ಟ ಪೂರ್ಣ ಕರೆಕ್ಟ್ ಆಕೈತಿ ನೋಡ್ರಿ. ನಾವು ಅಷ್ಟ ಅರ್ಧ ಕಪ್ಪಿಂದ ಅಷ್ಟ ಮಾಡ್ಕೊಂಡಿವ್ರಿ. ಒಂದ ಸೂಡು ಮೆಂತಿ ಪಲ್ಯ ಹಾಕಿ ಅಷ್ಟ ಅಳತಿ ಮಾಡೀವ್ರಿ ನಾವು. ನೋಡ್ರಿ, ಈಗ ಅವು ಬಳ್ಳು ಮುಡ್ಸಿಲ್ಲ, ಏನೂ ಇಲ್ಲ. ಈ ರೀತಿ ಸಣ್ಣ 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 ಒಂದ ಸಣ್ಣ ಗೋಟೆ ಥರ ಇಷ್ಟು ಚಂದ ಮಾಡಿಬಿಟ್ಟಿವ್ರಿ. ಅಂದ್ರ ಗುಲಾಬ್ ಜಾಮೂನ್ ಇರ್ತಾವ್ರಲ್ಲ, ಆ ರೀತಿ ಮಾಡೀವಿ ನೋಡ್ರಿ ಇವ್ರನ್ನ. ಪೂರ್ಣ ಅಷ್ಟು ಅಷ್ಟು ಹಿಟ್ಟು ಆಗುವವರೆಗೆ ಹಿಂಗ ಮಾಡ್ಕೊಂಡಿವ್ರಿ. ಈ ಸಲ ಹಿಂಗೆ ಮಾಡಿ ಸಬ್ಬಸ್ಗಿ ಒಳಗೆ ಹಾಕಿವ್ರಿ, ಭಾರಿ ಬೆಸ್ಟ್ ಆಗ್ಯಾವ್ರಿ ಇವು. ಅವೊಂದು ಸ್ವಲ್ಪ ಹಿಂಗೆ ಬಳ್ ಮುಡಿಸಿ ಮಾಡಿದ್ದೀವ್ರಿ, ದೊಡ್ಡ ದೊಡ್ಡ ಹಾಕಿದ್ದು ಎರಡು ಸಲ ಕಡ್ಕೊಂಡ್ ತಿನ್ಬೇಕಾಕಿತ್ತು. ಇವನೇನತಿ ಕರೆಕ್ಟ್ ಹಂಗೆ ಒಂದೊಂದ ನುಂಗಿ ಬಿಡುದ್ರಿ ಪಲ್ಯ ಜೋಡಿ. ನೋಡ್ರಿ, ಇಲ್ಲೇ ಸಬ್ಬಸ್ಗಿ ಪಲ್ಯ ಅಂತೂ ಕುದಿಯಾಕತೈತಿ. ಕಡ್ಬ ತಂದು ಅದ್ರಾಗ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಭಾರಿ ಟೇಸ್ಟ್ ಆಗೈತ್ರಿ ಸಬ್ಬಸ್ಗಿ ಒಳಗಿನ ಕಡಬ ಅಂತರು. ನೋಡ್ರಿ, ಇಲ್ಲೇ ಇಷ್ಟು ಮಾಡಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ತಿರುವಾಡ್ಕೆಸಿಂದ ಮತ್ತೊಂದು 2 ಅಥವಾ 5 ನಿಮಿಷ ಮುಚ್ಚಿಟ್ಟು ಬಿಡುದ್ರಿ ಇತ್ರನ್ನ. ನೋಡ್ರಿ, ಈಗ ಅಷ್ಟು ಮಾಡೋದ್ರಿ. ಇಲ್ಲಿ ರೆಡಿ ಆಗ್ಯಾವ ನೋಡ್ರಿ. ಬೋಲ್ಗೆ ಸರ್ವ್ ಮಾಡಾಕತ್ತೀವ್ರಿ ಇಲ್ಲಿ. ನೋಡ್ರಿ, ಅಲ್ಲಲ್ಲಿಗೆ ಪಲ್ಲಿ ಬ್ಯಾಳಿ ಅವು ಕಡುಬು ಹೆಂಗೆ ಕಾಣಕತ್ಯಾವ ನೋಡ್ರಿ, ಎಷ್ಟು ಚಂದ. ಈ ರೀತಿ ಮಾಡ್ಕೊಂಡ್ ತಿಂದ್ರ ಪಲ್ಯ ಒಳಗಿಂದು ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಜೋಳದ ಯಾವುದೋ ಆಗಲಿ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ನೋಡ್ರಿ, ಇದು ಜೋಳದ ಕಡುಬದ ರೆಸಿಪಿ ನಾವು ಮಾಡಿದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.